ಬೇಸಿಗೆಯಲ್ಲಿ ಬಡ ಅತ್ತೆ ಸೊಸೆಯರ ಮಾಯಾ ಹುಲ್ಲಿನ ಮನೆ. ಬೇಸಿಗೆ ಕಾಲ ಶುರುವಾಗಿರುತ್ತೆ. ಆಕಾಶದಲ್ಲಿ ಸೂರ್ಯ ಉರಿತಾ ಇರ್ತಾನೆ. ಯಾವ ಬೆಳೆಯೂ ಇಲ್ಲದ ಹೊಲದ ದಡದಲ್ಲಿರುವ ಒಂದು ಹಚ್ಚನೆಯ ಮರದ ಕೆಳಗೆ ಎರಡು ಒಣಗಿದ ಹುಲ್ಲಿನ ಕಟ್ಟುಗಳಿದ್ದವು. ಇದ್ದಕ್ಕಿದ್ದ ಹಾಗೆ ಆ ಹುಲ್ಲಿನ ಕಟ್ಟುಗಳಿಗೆ ಮುಖ ಪ್ರತ್ಯಕ್ಷವಾಗುತ್ತೆ. ಅವುಗಳಿಗೆ ಸ್ವಲ್ಪ ದೂರದಲ್ಲಿ ಒಣಗಿದ ಹುಲ್ಲಿನ ಕಟ್ಟನ್ನು ಹೊರುತ್ತಿರುವ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಕಾಣಿಸುತ್ತಾರೆ. ಅತ್ತೆ ಸೊಸೆಯರಿಗೆ ಧಾರಾಕಾರವಾಗಿ ಬೆವರು ಸುರಿತಾ ಇರುತ್ತೆ. ಆದರೂ ಹುಲ್ಲಿನ ಕಟ್ಟನ್ನು ಹೊತ್ಕೊಂಡು ಅವರಿಗೆ ಸ್ವಲ್ಪ ದೂರದಲ್ಲಿ ಎತ್ತಿನ ಗಾಡಿಯ ಮೇಲಿರುವ ತಂದೆ ಮಗ ಪ್ರಸಾದ್ ರಮೇಶರಿಗೆ ಕೊಡ್ತಾ ಇರ್ತಾರೆ. ಅವರು ಗಾಡಿ ಮೇಲೆ ಭದ್ರವಾಗಿ ಇಡ್ತಾ ಇರ್ತಾರೆ. ಆಗ, ಅಪ್ಪ, ನಾನ್ ಹೇಳೋದನ್ ಕೇಳು, ಹುಲ್ಲಿನ ಮನೆಯಲ್ಲದೆ ಈ ಹುಲ್ಲನ್ನ ಮಾರೋಣ, ಆ ದುಡ್ಡಿನಿಂದ ಮಕ್ಕಳು ಹೇಳಿದಾಗೆ ಒಂದು ಕೂಲರ್ ಕೊಂಡ್ಕೊಳ್ಳೋಣ, ನನ್ ಮಾತು ಕೇಳಿ ಅಪ್ಪ. ಸರಿ ಮಗನೇ, ನೀನು ಹೇಳಿದ ಹಾಗೇನೆ ಧನಂಜಯ್ ಬಾಬು ಅವ್ರ ಹತ್ರ ಮನೆಗಾಗಿ ಅಂತ 10,000 ರೂಪಾಯಿಗೆ ಸಾಲವಾಗಿ ಈ ಹುಲ್ಲನ್ನ ಕೊಂಡ್ಕೊಂಡ್ವಿ. ನೀನು ಈ ಹುಲ್ಲನ್ನ ಎಷ್ಟಕ್ಕೆ ಮಾರಿದ್ರೆ ಮಕ್ಕಳು ಕೋರಿಕೊಂಡ ಕೂಲರ್ ಬರುತ್ತಾ ಹೇಳು? ಒಂದು 6,000 ರೂಪಾಯಿಗೆ ಬರುತ್ತಪ್ಪ. ಮಿಕ್ಕ 4,000 ಏನ್ ಮಾಡೋಣ ಮತ್ತೆ? ಹೇಗೋ ಬೇಸಿಗೆ ಕಾಲ, ನಮ್ಗೆ ಸರಿಯಾಗಿ ಕೆಲ್ಸವಿರಲ್ಲಲ್ಲ ಅಪ್ಪ. ಈ 4,000ದಿಂದ ಮನೆಗೆ ಬೇಕಾದ ಸಾಮಾನ್ ತಂದ್ಕೊಳ್ಳೋಣ. ಮತ್ತೆ ಬೆಳೆ ಬೆಳಿಲಿಕ್ಕೆ ಬೇಕಾದ ಬಂಡವಾಳನ ಎಲ್ಲಿಂದ ತರೋಣ ಮಗನೇ? ಇದ್ದಾನಲ್ಲಪ್ಪ ಧನಂಜಯ ಬಾಬು, ಅವನ್ ಹೇಳಿದ್ ಕೇಳ್ದೆ ಅಲ್ಲ, ಹಳೆ ಸಾಲ ತೀರಿಸದೆ ಹೊಸ ಸಾಲ ಕೊಡೋದಿಲ್ಲ. ಬೇಕು ಅಂತಂದ್ರೆ ಬಡ್ಡಿ ಮೇಲೆ ಬಡ್ಡಿ ಹಾಕಿ ಹೆಚ್ಚು ದುಡ್ಡು ಎಳಿತಾನೆ. ಆಗ ನಮ್ಮ ಬದುಕು ರೋಡ್ ಮೇಲೆ ಬೀಳುತ್ತೆ ಮಗನೇ. ಅದಲ್ಲ ಅಪ್ಪ, ಪಾಪ ಮಕ್ಕಳು. ಇಲ್ಲಿ ನೋಡು ರಮೇಶು, ನಾನು ಏನಕ್ಕೆ ಈ ಹುಲ್ಲಿನ ಮನೆ ಕಟ್ಟಬೇಕು ಅಂತ ಹೇಳ್ತಾ ಇದ್ದೀನೋ ನಿನಗೆ ಅರ್ಥವಾಗ್ತಾ ಇಲ್ಲ. ನಿನಗೆ ಅರ್ಥವಾಗುವ ಹಾಗೆ ಹೇಳ್ತೀನಿ ಕೇಳು ಎಂದು ಅನ್ನುತ್ತಾ ಇರುವಾಗ ಶಾರದಾನಾಮಿಕರು ನೆತ್ತಿ ಮೇಲೆ ಹುಲ್ಲಿನ ಕಟ್ಟನ್ನು ಹೊತ್ತುಕೊಂಡು ಅತಿ ಕಷ್ಟದಿಂದ ಗಾಡಿ ಹತ್ರಕ್ಕೆ ಬರ್ತಾರೆ. ಪ್ರಸಾದ್ ರಮೇಶರು ಅವುಗಳನ್ನು ತೆಗೆದುಕೊಂಡು ಗಾಡಿಲಿ ಇಡ್ತಾರೆ. ಆಗ ಪ್ರಸಾದ್ ಮಗ ರಮೇಶ್ ಹೇಳಿದ ವಿಷಯದ ಬಗ್ಗೆ ಅತ್ತೆ ಸೊಸೆಯರಿಗೆ ಹೇಳ್ತಾನೆ. ಹಾಗ್ ಮಾಡ್ಬೇಡ ಮಗನೇ, ಈ ಹುಲ್ಲಿನಿಂದ ಮನೆ ಕಟ್ಟಿ ಅವುಗಳ ಮೇಲೆ ಹಳೆ ಅಕ್ಕಿ ಚೀಲನ ಹರಡ್ತೀನಿ. ಅವುಗಳ ಮೇಲೆ ಅವಾಗ ಅವಾಗ ನೀರನ್ನ ಚಿಮುಕಿಸ್ತಾ ಇದ್ರೆ ಅಷ್ಟು ಬಿಸಿಯಾಗಿರಲ್ಲ ಮಗನೇ, ನಾನ್ ಹೇಳೋದನ್ನ ಅರ್ಥ ಮಾಡ್ಕೋ. ಹೌದು ರೀ, ನಾನು ಅತ್ತೆ ಮಾತಾಡ್ಕೊಂಡು ಈ ನಿರ್ಣಯಕ್ಕೆ ಬಂದಿದ್ದೀವಿ. ಹುಲ್ಲಿನ ಮನೆ ಕಟ್ಕೊಂಡು ಅಕ್ಕಿ ಚೀಲನ ಮೇಲ್ ಹಾಕೋಣ, ನೀರಿನಿಂದ ಒದ್ದೆ ಮಾಡ್ತಾ ಇರೋಣ. ಸರಿ, ಅತ್ತೆ ಸೊಸೆಯರು ಹೇಳಿದ ಮೇಲೆ ನಾನ್ ಮಾಡೋದೇನಿದೆ, ಹಾಗೆ ಆಗ್ಲಿ ಬಿಡಿ ಎಂದು ಹೇಳುತ್ತಲೇ ಶಾರದಾ ಅನಾಮಿಕರು ಗಾಡಿಯಿಂದ ಹೊರಟು ಹೋಗುತ್ತಾರೆ. ಮರದ ಕೆಳಗೆ ಇರುವ ಎರಡು ಹುಲ್ಲಿನ ಕಟ್ಟುಗಳು ಅತ್ತೆ ಸೊಸೆಯರ ಕಷ್ಟವನ್ನು ನೋಡುತ್ತಾ ಮಾತಾಡ್ಕೋತವೆ. ಏನೇ ಪಾಪ, ಆ ಅತ್ತೆ ಸೊಸೆರನ್ನು ನೋಡ್ತಾ ಇದ್ರೆ ಪಾಪ ಅನ್ಸುತ್ತೆ, ಅವ್ರಿಗಾಗಿ ಏನಾದ್ರೂ ಮಾಡ್ಬೇಕು ಅನ್ಸುತ್ತೆ. ಏನ್ ಮಾಡೋಣ ಹೇಳು? ನನಗೂ ಅವರಿಗಾಗಿ ಏನಾದ್ರೂ ಮಾಡ್ಬೇಕು ಅಂತಾನೆ ಇದೆ, ಆದ್ರೆ ಏನ್ ಮಾಡ್ಬೇಕು ಅರ್ಥವಾಗ್ತಾ ಇಲ್ವೇ? ನೀನೇ ಹೇಳು, ನಾವು ಅವರಿಗಾಗಿ ಏನ್ ಮಾಡಿದ್ರೆ ಚೆನ್ನಾಗಿರುತ್ತೋ ಎಂದು ಮೊದಲನೇ ಹುಲ್ಲಿನ ಕಟ್ಟು ಹೇಳಿದಾಗ ಎರಡನೇ ಹುಲ್ಲಿನ ಕಟ್ಟಿಗೆ ಕೋಪ ಬರುತ್ತೆ. ಎಲ್ಲ ನಾನ್ ಹೇಳಿದ ಮೇಲೆ ನೀನೇನ್ ಹೇಳ್ತೀಯೇ?
ನಾನ್ ಹೇಳಿದ್ದು ಏನಾದ್ರೂ ಮಾಡಿದ್ಯಾ ನೀನು? ನಾನ್ ಹೇಳಿದ್ದನ್ನ ತಿರುಗಿ ನಂಗೆ ಹೇಳ್ತೀಯಾ? ನನ್ನನ್ನೇ ಮಾಡು ಅಂತ ಅಂತೀಯಾ? ನಿನ್ ಜೊತೆ ಸ್ನೇಹ ದೊಡ್ಡ ತಲೆನೋವಾಗಿ ಬದಲಾಗಿದೆ. ಛೆ, ಅಲ್ನೋಡು, ಹಾಗೆ ಕೋಪ ಮಾಡ್ಕೊಂಡ್ರೇನೆ ನನಗೆ ಮಹಾ ತುಂಬಾ ಸಿಟ್ಟು ಬರುತ್ತೆ. ನೀನು ನಾನು ಭೂಮಾತೆಯ ಒಡಿಲಿನಿಂದ ಭತ್ತದ ಗಿಡಗಳಾಗಿ ಬಂದ ವಿಷಯ ಮರ್ತು ಹೋಗ್ಬೇಡ. ನನಗೆ ನೆನ್ಪಿದೆ ಬಿಡು, ನೀನೇ ಏನಕ್ಕೋ ಬಂದಿವಿ ಅಂತ ವಿಷಯನ ಮರ್ತೋಗಿದೀಯಾ? ಇಲ್ಲ ಇಲ್ಲ, ನಾನೇನು ಮರ್ತೋಗಿಲ್ಲ. ಭೂಮಾತೆ ಹೇಳಿದ ವಿಷಯ ನನಗೆ ಚೆನ್ನಾಗಿ ನೆನ್ಪಿದೆ. ನನ್ನನ್ನು ನಂಬಿಕೊಂಡು ಬದುಕ್ತಾ ಇರುವ ಈ ಅತ್ತೆ ಸೊಸೆಯರ ಕುಟುಂಬಕ್ಕೆ ಬಿಸಿಲು ಕಾಲ ಬಂದಾಗ ಮಾಡಬೇಕಾದ ಸಹಾಯ ಏನಾದ್ರೂ ಇದ್ರೆ ಮಾಡು ಅಂತ ಹೇಳಿದ್ದಾರೆ ಅಲ್ವಾ? ಈಗ ನಾವು ಮಾಡಬೇಕಾದ ಸಹಾಯ ಏನೋ ನಿನಗೆ ಈಗಲಾದ್ರೂ ಅರ್ಥವಾಯ್ತಾ? ಇಲ್ಲ ಅಂದ್ರೆ ಅದು ಕೂಡ ನಾನೇ ನೆನಪಿಸ್ಬೇಕಾ? ಏನು ನೆನಪಿಸ್ಬೇಕಾದ ಅಗತ್ಯವಿಲ್ಲ ಬಿಡು. ಈಗ ನಮ್ಮನ್ನ ಅವರು ಕರ್ಕೊಂಡು ಹೋಗಿ ಗುಡಿಸಲು ಹಾಕೋತಾರೆ. ಆಗ ನಾವು ಆ ಗುಡಿಸಲಿನ ಬಿಸಿಯಾಗಿರದ ಹಾಗೆ ತಣ್ಣಗೆ ಇರೋ ಹಾಗೆ ನೋಡ್ಕೋಬೇಕು ಅಷ್ಟೇ ಅಲ್ವಾ? ಏನೋ ಅಂದ್ಕೊಂಡೆ, ಮೆಮೊರಿ ಪವರು ಚೆನ್ನಾಗೇ ಇದೆ ನಿನ್ಗೆ. ಇನ್ನೇನಕ್ಕೆ ತಡ, ನಾವಾಗಿ ನಾವು ಗಾಳಿಯಲ್ಲಿ ಎಗರಿ ಆ ಎತ್ತಿನ ಗಾಡಿಯಲ್ಲಿ ಬೀಳೋಣ ಬಾ. ಹಾಗೆ ಮಾಡಿದ್ರೆ ಅವರು ಇದೇನೋ ಮಾಯವಾಗಿದೆ, ಈ ಎರಡು ಹುಲ್ಲಿನ ಕಟ್ಟುಗಳು ಬೇಡ, ಇವನ್ನ ಇಲ್ಲೇ ಬಿಟ್ಬಿಟ್ಟು ಹೊರಟೋಗೋಣ ಅಂತ ಅಂದ್ಕೊಂಡ್ರೆ ಆಗ ನಮಗೆ ಭೂಮಾತೆ ಹೇಳಿದ ಕೆಲಸ ಸರಿಯಾಗಿ ಮಾಡಲಾರ್ದಾಗ್ತೀವಿ ಎಂದು ಮಾತನಾಡುತ್ತಾ ಇದ್ದರೆ ಅತ್ತೆ ಸೊಸೆಯರು ಹುಲ್ಲಿನ ಕಟ್ಟನ್ನ ಹೊರ್ತಾ ಇರ್ತಾರೆ. ಹೌದು, ನೀನ್ ಹೇಳೋದು ಕೂಡ ನಿಜನೇ. ಆದ್ರೆ ಅವರು ಇಲ್ಲದಿದ್ದಾಗ ವಿಶ್ರಾಂತಿಗಾಗಿ ಇಲ್ಲಿಗೆ ಬಂದಾಗಲಾದ್ರೂ ನಾವು ನಿಧಾನವಾಗಿ ಹೋಗಿ ಎತ್ತಿನ ಗಾಡಿಯಲ್ಲಿ ಬೀಳೋಣ. ಆಗ ಅವರಿಗೆ ನಮ್ಮ ಮೇಲೆ ಎಂತಹ ಕೆಟ್ಟ ಅಭಿಪ್ರಾಯನೂ ಏರ್ಪಡಲ್ಲ. ಈ ಆಲೋಚನೆ ಚೆನ್ನಾಗಿದೆ ಕಣೇ ಎಂದು ಆ ಎರಡು ಮಾತನಾಡಿಕೊಳ್ಳುತ್ತವೆ. ಅವರಿಗೆ ಮುಖಗಳು ಮಾಯವಾಗುತ್ತೆ. ಎರಡು ನಿಧಾನವಾಗಿ ಮರದ ಕೆಳಗಿಂದ ಶಾರದಾ Anamika ರು ಹುಲ್ಲಿನ ಕಟ್ಟುಗಳನ್ನು ಹೊತ್ತುಕೊಂಡು ಗಾಡಿ ಕಡೆಗೆ ನಡೆಯುತ್ತಾ ನೀರಸವಾಗಿ ಮಾತನಾಡ್ತಾ ಇರ್ತಾರೆ. ಅತ್ತೆ, ಕೇಳಿಸ್ತು ಹೇಳೆ ಸೊಸೆ, ಹೊತ್ತಿದ್ದಷ್ಟು ಸಾಕು ಅತ್ತೆ, ಬಿಸಿಲು ಮಾತ್ರ ತುಂಬಾ ಹೆಚ್ಚಾಗಿದೆ, ಹೋಗಿ ಸ್ವಲ್ಪ ಹೊತ್ತು ಮರದ ನೆರಳಲ್ಲಿ ಕೂತ್ಕೊಳ್ಳೋಣವಾ? ನಾನು ಕೂಡ ಅದೇ ಅಂದ್ಕೋತಾ ಇದ್ದೀನಿ ಸೊಸೆ, ಆದ್ರೆ ಎತ್ತಿನ ಗಾಡಿ ಮೇಲೆ ಹುಲ್ಲಿನ ಕಟ್ಟನ್ನು ಸೇರಿಸ್ತಾ ಇರುವ ತಂದೆ ಮಗ ಏನಂತಾರೋ ಏನೋ ಅಂತ ಭಯವಾಗ್ತಾ ಇದೆ. ನಾನು ಮಾವ ಹೆಂಗೆ ಹೇಳ್ತೀನಿ, ನೀವು ನಿಮ್ ಮಗಂಗೆ ಹೇಳಿ. ಸರಿ ಕಣೆ ಸೊಸೆ ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಅವರಿಗೆ ದೂರದಲ್ಲಿ ಎತ್ತಿನ ಗಾಡಿಯ ಮೇಲೆ ನಿಂತುಕೊಂಡ ಪ್ರಸಾದ್ ರಮೇಶರ ಹತ್ರಕ್ಕೆ ಬರ್ತಾರೆ. ನೆತ್ತಿಯ ಮೇಲಿರುವ ಹುಲ್ಲಿನ ಕಟ್ಟನ್ನು ಕೊಡುತ್ತಾರೆ. ಮಾವಯ್ಯ, ಬಿಸಿಲು ತುಂಬಾ ಹೆಚ್ಚಾಗಿದೆ, ನನ್ನಿಂದ ಆಗ್ತಾ ಇಲ್ಲ, ನಾನ್ ಹೋಗಿ ಮರದ ನೆರಳಲ್ಲಿ ಕೂತ್ಕೋತೀನಿ, ನೀವು ಕೂಡ ಬನ್ನಿ. ಸೂರ್ಯ ಸ್ವಲ್ಪ ತಣ್ಣಗಾದ ಮೇಲೆ ಮನೆಗೆ ಹೋಗೋಣ, ಅಲ್ಲಿಯವರೆಗೂ ಆ ಮರದ ನೆರಳಲ್ಲೇ ಕೂತ್ಕೊಳ್ಳೋಣ. ಸರಿ ಕಣೆ ಸೊಸೆ, ನೀವು ಹೋಗಿ, ನಾನು ಮಗ ಆಮೇಲೆ ಬರ್ತೀವಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಚಕ ಚಕ ಮರದ ಹತ್ರಕ್ಕೆ ಬರ್ತಾರೆ. ಅಲ್ಲಿರುವ ಕಲ್ಲಿನ ಮೇಲೆ ಕೂತ್ಕೋತಾರೆ. ಇಬ್ಬರಿಗೂ ಹಾಯಾಗಿ ಅನ್ಸುತ್ತೆ. ಎರಡು ಹುಲ್ಲಿನ ಕಟ್ಟುಗಳು ನಿಧಾನವಾಗಿ ಗಾಡಿ ಹತ್ರ ಹೋಗ್ತಾ ಇರ್ತವೆ. ರಮೇಶ್ ಪ್ರಸಾದರು ಗಾಡಿ ಹತ್ರದಿಂದ ಮರದ ಹತ್ರ ಬರ್ತಾರೆ. ನಾಲ್ವರು ಮರದ ನೆರಳಲ್ಲಿ ಕೂತ್ಕೋತಾರೆ. ಗಾಡಿ ಹತ್ರ ಬಂದ ಹುಲ್ಲಿನ ಕಟ್ಟುಗಳು ಒಂದೇ ಸಲಕ್ಕೆ ಗಾಳಿಯಲ್ಲಿ ಎಗರಿ ಗಾಡಿಯಲ್ಲಿ ಬೀಳುತ್ತವೆ. ಹಾಗೆ ಸಮಯ ಕಳೆಯುತ್ತದೆ. 2 ಗಂಟೆ ವಿಶ್ರಾಂತಿ ತೆಗೆದುಕೊಂಡ ನಂತರ ಪ್ರಸಾದ್, ರಮೇಶ್, ಶಾರದಾ, ಅನಾಮಿಕರು ಎತ್ತಿನ ಗಾಡಿಯ ತುಂಬಾ ತುಂಬಿಕೊಂಡ ಹುಲ್ಲಿನ ಕಟ್ಟನ್ನು ತಗೊಂಡು ಮನೆಗೆ ಬರುತ್ತಾರೆ. ಎಲ್ರೂ ಕಷ್ಟಪಟ್ಟು ಹುಲ್ಲಿನ ಮನೆ ಕಟ್ಕೋತಾರೆ. ಹಳೆ ಮನೆಯಲ್ಲಿರುವ ಬಟ್ಟೆಗಳನ್ನ, ಟಿವಿನ ತಂದು ಇಲ್ಲಿ ಇಟ್ಕೋತಾರೆ. ಆ ದಿನ ರಾತ್ರಿ ಎಲ್ರೂ ಊಟ ಮಾಡಿ ಮನೆಯವರೆಗೆ ಮಂಚ ಹಾಕಿಕೊಂಡು ದೊಡ್ಡವರೆಲ್ಲರೂ ಮಲಗುತ್ತಾರೆ. ಮಗು ರಮೇಶ್, ತುಂಬಾ ಕತ್ತಲಾದ ವಾತಾವರಣ ಇನ್ನೂ ಬಿಸಿಯಾಗೇ ಇದೆ. ಇಷ್ಟು ಕೂಡ ತಣ್ಣಗಾಗಿಲ್ಲ, ತಣ್ಣನೆ ಗಾಳಿ ಕೂಡ ಬರ್ತಾ ಇಲ್ಲ. ಈಗ್ಲೇ ಹೀಗಿದ್ರೆ ನಾಳೆ ನಾಳೆ ನಮ್ ಬದುಕು ಕಷ್ಟವೇನೋ ಕಣೋ. ಅದಕ್ಕೆ ಅಲ್ವಾಪ ಕೂಲರ್ ಕೊಂಡ್ಕೊಳ್ಳೋಣ ಅಂತ ಹೇಳಿದ್ದು. ಈಗ ದುಃಖ ಪಟ್ರೆ ಏನ್ ಲಾಭ, ಹುಲ್ಲಿನಿಂದ ಮನೆ ಕಟ್ಕೊಂಡಿದೀವಲ್ಲ ಎಂದು ಮಾತನಾಡಿಕೊಳ್ಳುತ್ತಾ ಇದ್ರೆ ಮಕ್ಕಳು ಹರೀಶ್ ಭವ್ಯರು ಮನೆಯೊಳಗೆ ಕೂತ್ಕೊಂಡು ಹಳೆ ಟಿವಿ ನೋಡ್ತಾ ಇರ್ತಾರೆ. ನಿಧಾನವಾಗಿ ಆ ಹುಲ್ಲಿನಿಂದ ತಣ್ಣನೆ ಗಾಳಿ ಬರ್ತಾ ಇರುತ್ತೆ. ಮಕ್ಕಳಿಗೆ ಹಾಯಾಗಿರುತ್ತೆ, ಸಂತೋಷ ಪಡುತ್ತಾರೆ. ತಂಗಿ, ಈ ಹುಲ್ಲಿನ ಮನೆ ತಣ್ಣಗೆ ಹಾಯಾಗಿದೆ ಅಲ್ವಾ? ಹೌದು ಅಣ್ಣಯ್ಯ, ನಾನು ಹೋಗಿ ಅಜ್ಜಿ ತಾತಯ್ಯವ್ರಿಗೆ ಹೇಳ್ತೀನಿ, ಎಲ್ರನ್ನೂ ಕರ್ಕೊಂಡ್ಬರ್ತೀನಿ. ಈ ಹುಲ್ಲಿನ ಮನೆ ಭಲೆಯಾಗಿದೆ ಅಣ್ಣಯ್ಯ ಎಂದು ಭವ್ಯ ಸಂತೋಷದಿಂದ ಹೊರಗೆ ಬಂದು ಎಲ್ಲರಿಗೂ ವಿಷಯ ಹೇಳುತ್ತಾಳೆ. ಎಲ್ಲರೂ ಆಶ್ಚರ್ಯದಿಂದ ಮನೆಯೊಳಗೆ ಹೋಗುತ್ತಾರೆ. ಹುಲ್ಲಿನ ಮನೆ ನಿಜವಾಗಿಯೂ ತಣ್ಣಗಿರುತ್ತೆ. ಹುಲ್ಲಿನಿಂದ ತಣ್ಣನೆಯ ಗಾಳಿ ಬರ್ತಾ ಇರುತ್ತೆ. ಎಲ್ಲರಿಗೂ ಪ್ರಾಣ ಎಷ್ಟು ಹಾಯಾಗಿ ಅನ್ಸುತ್ತೆ. ಏನು ಶಾರದಾ ಈ ಮಾಯಾ, ಈ ಹುಲ್ಲಿನ ಕಟ್ಟಿನಿಂದ ಮಾಡಿದ ಮನೆ ಎಷ್ಟು ತಣ್ಣಗಿದೆ, ನನ್ಗಂತೂ ಅರ್ಥವಾಗ್ತಾ ಇಲ್ಲ. ಇದ್ರಲ್ಲಿ ಅರ್ಥವಾಗದೇ ಇರೋದೇನಿದೆ ಹೇಳಿ? ನಾವು ಭೂತಾಯಿಯನ್ನು ನಂಬಿಕೊಂಡು ಬದುಕ್ತಾ ಇರೋರು. ಆ ತಾಯಿ ನಮ್ಮ ಮೇಲೆ ಕರುಣೆ ತೋರಿಸಿ ನಮಗೆ ಮಾಯಾ ಹುಲ್ಲು ಕೊಟ್ಟ ಹಾಗಿದೆ. ಆ ಹುಲ್ಲಿನಿಂದ ನಾವು ಮನೆ ಕಟ್ಕೊಂಡಿದೀವಿ, ಅದಕ್ಕೆ ನಮ್ಮ ಹುಲ್ಲಿನ ಮನೆ ಇಷ್ಟು ತಣ್ಣಗಿದೆ. ಹೌದು ಮಾವಯ್ಯ, ನನಗೆ ಅತ್ತೆ ಹೇಳಿದ್ದು ಸರಿ ಅನ್ಸ್ತಾ ಇದೆ. ಏನೇನಾದ್ರೂ ನಮ್ಮ ಹುಲ್ಲಿನ ಮನೆ ಬಹಳ ತಣ್ಣಗಿದೆ. ಹಗಲೆಲ್ಲ ಕೆಲಸ ಮಾಡ್ಕೊಂಡು ಬಂದು ಈ ತಣ್ಣನೆ ಹುಲ್ಲಿನ ಮನೆಯಲ್ಲಿ ಹಾಯಾಗಿ ಮಲಗ್ಬೋದು. ಇನ್ನು ನಾನು ತಂಗಿ ಬಿಸಿಲಿನ ರಜೆಗೆ ಎಲ್ಲಿಗೂ ಹೋಗದೆ ಮನೆ ಹತ್ರವೇ ಇದ್ದು ಆಡ್ಕೋತೀವಿ, ಟಿವಿ ನೋಡ್ತಾ ಸಂತೋಷದಿಂದ ಇರ್ತೀವಿ. ಹೌದು ಅಣ್ಣಯ್ಯ, ನಾವು ಎಲ್ಲಿಗೂ ಹೋಗೋದಿಲ್ಲ. ಸ್ಕೂಲ್ ಹೇಗೋ ಹಾಫ್ ಡೇನೇ ಇರುತ್ತೆ, ಆದ್ರಿಂದ ನಾವು ಮನೆಗೆ ಬಂದು ಸಂತೋಷದಿಂದ ಹಾಯಾಗಿ ಆಡ್ಕೋಬಹುದು ಎಂದು ಸಂಭ್ರಮ ಪಡುತ್ತಾ ಇರುತ್ತಾರೆ.
ಅತ್ತೆ ಸೊಸೆಯರ ಹಸುಗಳು. ಎರಡು ಹಸುಗಳನ್ನು ಕರೆದುಕೊಂಡು ಪ್ರಸಾದ್ ಸಂತೋಷದಿಂದ ಮನೆಗೆ ಹೋಗ್ತಾ ಇರ್ತಾನೆ. ಸಂತೆಯಲ್ಲಿ ನನಗೆ ಎರಡು ಹಸುಗಳು ತುಂಬಾ ಹಿಡಿಸಿತು, ಮುದ್ದಾಗಿವೆ, ಇದನ್ನ ಪ್ರೇಮದಿಂದ ಚೆನ್ನಾಗಿ ನೋಡ್ಕೋಬೇಕು ಅಂತ ಶಾರದಂಗ್ ಹೇಳ್ಬೇಕು. ಈ ಹಸುಗಳು ಕೊಡುವ ಹಾಲನ್ನು ಹಾಲಿನ ಕೇಂದ್ರದಲ್ಲಿ ಹಾಕೋಬೇಕು, ಇದ್ದದ್ರಲ್ಲಿ ಆನಂದದಿಂದ ಜೀವಿಸ್ಬೇಕು ಎಂದು ತನ್ನಲ್ಲಿ ತಾನು ಅಂದ್ಕೊಳ್ತಾ ಮುಂದಕ್ಕೆ ನಡೆಯುತ್ತಾ ಇರುವಾಗ ರೋಡ್ ಪಕ್ಕದಲ್ಲಿರುವ ಒಂದು ಮರದ ಹತ್ರ ತನ್ನ ಹಸುವನ್ನು ಹಿಡಿದುಕೊಂಡು ನಿಂತ ರಾಜಯ್ಯನನ್ನು ನೋಡಿ ತನ್ನಲ್ಲಿ ತಾನು, ಅರೇ ಪಕ್ಕದೂರಿನ ಪ್ರಸಾದ್ ಅವ್ರ ಹಾಗಿದೆ, ಅವರು ಸಂತೆಯಿಂದ ಎರಡು ಹಸುಗಳನ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ. ಮೊದಲೇ ಅವನ ಹೆಂಡತಿ ಶಾರದಂಗೆ ಮೂಕ ಜೀವಿಗಳಂದ್ರೆ ಇಷ್ಟವಿರೋದಿಲ್ಲ. ನಾಯಿ ಕಂಡ್ರು, ನರಿ ಅರ್ಚಿದ್ರು, ಬೆಕ್ಕು ಅಡ್ಡ ಬಂದ್ರು, ಕೈಯಲ್ಲಿ ಏನಿದೆಯೋ ಅದರಿಂದ ಹೊಡಿತಾಳೆ, ಬಾಯಿಗ್ ಬಂದ ಬೈಗಳು ಬೈತಾಳೆ. ಪ್ರಸಾದ್ ಅವರು ಮಾತ್ರ ಎರಡು ಹಸುಗಳನ್ನು ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಪಾಪ, ಈ ಹಸುಗಳು ಎಷ್ಟು ನರಕ ಅನುಭವಿಸ್ಬೇಕೋ ಏನೋ ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ ಗಟ್ಟಿಯಾಗಿ ಪ್ರಸಾದ್ಗೆ ಕೇಳುವ ಹಾಗೆ, ಪ್ರಸಾದ್ ಅವರೇ, ಪ್ರಸಾದ್ ಅವರೇ ಎಂದು ಕರೆಯುತ್ತಾನೆ. ಪ್ರಸಾದ್ ಆ ಕರೆ ಕೇಳಿ ರಾಜಯ್ಯನನ್ನ ನೋಡ್ತಾನೆ. ಪ್ರಸಾದ್ ಅವರೇ, ಹೀಗೆ ಮರದ ನೆರಳಿಗೆ ಬನ್ನಿ, ಸ್ವಲ್ಪ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಹೋಗೋಣ, ಹಸುಗಳಿಗೂ ಸ್ವಲ್ಪ ವಿಶ್ರಾಂತಿ ಸಿಗುತ್ತೆ ಎಂದು ಹೇಳುತ್ತಲೇ ಪ್ರಸಾದ್ ಹಸುಗಳನ್ನು ಕರೆದುಕೊಂಡು ಮರದ ಹತ್ರಕ್ಕೆ ಬರ್ತಾನೆ. ನೀನು ಹೇಳಿದ್ದು ಕೂಡ ನಿಜನೇ ರಾಜಯ್ಯ, ಪಾಪ ಸಂತೆಯಿಂದ ಹೊರಟಾಗಿನಿಂದ ಹಸುಗಳು ನಡೀತಾನೇ ಇವೆ. ಹಸುಗಳನ್ನು ಕರ್ಕೊಂಡು ಹೋಗ್ತಾ ಇದ್ರೆ ನನಗೆ ಅನ್ಸಿತು ಪ್ರಸಾದ್ ಅವರೇ, ಅದಕ್ಕೆ ಕರ್ದೆ. ಕರೆದು ಒಳ್ಳೆ ಕೆಲಸ ಮಾಡಿದೆ ರಾಜಯ್ಯ. ಈ ಮರದ ಕೆಳಗೆ ಸ್ವಲ್ಪ ಹೊತ್ತು ಆಯಾಸ ತೀರ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ, ಹಸುಗಳು ಕೂಡ ಹುಷಾರಾಗಿ ನಡೀತವೆ. ಮರದ ನೆರಳಿಗೆ ಬಂದ ತಕ್ಷಣ ಪ್ರಾಣಕ್ಕೆ ಹಾಯ್ ಅನಿಸ್ತು, ಹಸುಗಳಿಗೆ ಕೂಡ ಆನಂದವಾಯ್ತು. ಹೌದು, ಅವುಗಳ ಆನಂದ ಅವುಗಳ ಮುಖದಲ್ಲೇ ಕಾಣಿಸ್ತಾ ಇದೆ. ರಾಜಯ್ಯ, ಈ ಸುತ್ತಮುತ್ತಲ ಎಲ್ಲಾದ್ರೂ ನೀರಿದ್ಯಾ ಹಸುಗಳು ಕುಡಿಯೋದಕ್ಕೆ? ಸ್ವಲ್ಪ ದೂರದಲ್ಲಿ ನೀರಿನ ಕುಂಟೆ ಇದೆ ಸ್ವಾಮಿ, ಅಲ್ಲಿ ಕರ್ಕೊಂಡೋಗಿ ಕುಡಿಸ್ಬಿಡಿ. ಸರಿ ರಾಜಯ್ಯ, ನೀನು ನಿನ್ ಹಸುಗೆ ಕುಡಿಸಿದ್ಯಾ ನೀರನ್ನ? ಇದಕ್ ಮೊದ್ಲು ಕುಡಿಸಿದ ಪ್ರಸಾದ್ ಅವರೇ, ತಾವು ಕೂಡ ತಮ್ಮ ಹಸುಗಳನ್ನು ಕರ್ಕೊಂಡೋಗಿ ಕುಡಿಸ್ರಿ. ಈಗಲೇ ಕುಡಿಸ್ಬಿಟ್ಟು ಬರ್ತೀನಿ ರಾಜಯ್ಯ ಎಂದು ತಾನು ಕೊಂಡ ಎರಡು ಹಸುಗಳನ್ನು ಕರೆದುಕೊಂಡು ಸ್ವಲ್ಪ ದೂರದಲ್ಲಿರುವ ನೀರಿನ ಕುಂಟೆ ಹತ್ರ ಹೋಗುತ್ತಾನೆ. ಹಸುಗಳು ಇಷ್ಟದಿಂದ ನೀರು ಕುಡಿತವೆ. ಆ ನಂತರ ಹಸುಗಳನ್ನು ಕರೆದುಕೊಂಡು ಮರದ ಹತ್ರಕ್ಕೆ ಬರ್ತಾನೆ. ಹಸುಗಳು ಮಲಗುತ್ತವೆ. ರಾಜಯ್ಯ ಪ್ರಸಾದ್ ಇಬ್ಬರು ಮರದ ಕೆಳಗೆ ಎರಡು ಕಲ್ಲು ಹಾಕೊಂಡು ಕೂತ್ಕೋತಾರೆ. ಏನು ಪ್ರಸಾದ್ ಅವರೇ, ತಮ್ಮ ಹೆಂಡತಿ ಶಾರದಳಿಗೆ ಮೂಕ ಜೀವಿಗಳಂದ್ರೆ ಇಷ್ಟ ಪ್ರೇಮ ಇರೋದಿಲ್ವಲ್ಲ, ಮತ್ತೆ ನೀವು ಮಾತ್ರ ಎರಡು ಹಸುಗಳನ್ನ ಕೊಂಡ್ಕೊಂಡಿದ್ದೀರಾ? ಇಷ್ಟು ಕಾಲ ನನ್ನ ಹೆಂಡತಿ ಶಾರದಾ ಮೂಕ ಜೀವಿಗಳ ಪಾಲಿಗೆ ಯಮಪಾಶವಾಗಿರುವ ವಿಷಯ ನಮ್ಮೂರಿಗೆ ಗೊತ್ತು ಅಂದ್ಕೊಂಡಿದ್ದೆ. ಆದ್ರೆ ಅದು ತಪ್ಪು ಅಂತ ನೀನ್ ಕೇಳಿದ ಮೇಲೆ ಅರ್ಥವಾಯ್ತು ರಾಜಯ್ಯ. ಒಂದು ನಮ್ಮೂರಿಗೆ ಅಲ್ಲ, ನಮ್ಮ ಊರಿನ ಸುತ್ತಮುತ್ತಲಿನ ಎಲ್ಲ ಊರುಗಳಿಗೂ ಗೊತ್ತಾಗಿದೆ ಅನ್ಕೋತೀನಿ. ಈಗ ಶಾರದಾ ಏನ್ ಮಾಡ್ತಾ ಇದ್ದಾಳೋ ಏನೋ, ನನಗೆ ತಿಳಿದ ಹಾಗೆ ಏನೋ ಒಂದು ಮೂಕ ಜೀವಿಗೆ ಕಷ್ಟ ಕೊಡ್ತಾ ಇರ್ತಾಳೆ ಎಂದು ಹೇಳುತ್ತಾ ಇರುವಾಗ ಹೊಲದ ದಡದಲ್ಲಿರುವ ಮರಕ್ಕೆ ಹಸುವನ್ನು ಕಟ್ಟಿ ಹಾಕಿ ಶಾರದ ಕೋಪದಿಂದ ಹೊಡಿತಾ ಇರ್ತಾಳೆ.
ನಾನು ಇಲ್ಲದ ಸಮಯ ನೋಡಿ ನನ್ನ ಹಚ್ಚನೆ ಹಸಿರಿನ ಪೈರನ್ನ ಮೇಯ್ತೀಯ. ನೀನು ತಿಂದ ಪೈರನ್ನೆಲ್ಲ ಹೊರಗೆ ಕಕ್ಕು, ಇಲ್ಲ ಅಂದ್ರೆ ನಿನ್ನ ಪ್ರಾಣದಿಂದ ಬಿಡೋದಿಲ್ಲ ನಾನು. ನನ್ನ ಹಚ್ಚನೆ ಹಸಿರಲ್ಲಿ ಪೈರ್ ಮೇಯ್ತೀಯ ನೀನು ಎಂದು ಹೊಡೆಯುತ್ತಾ ಇರುತ್ತಾಳೆ. ಮರದ ಕೆಳಗೆ ಕೂತ್ಕೊಂಡ ರಾಜಯ್ಯ ಪ್ರಸಾದನ ಜೊತೆ ತನ್ನ ಮಗಳು ಅನಾಮಿಕಳ ಬಗ್ಗೆ ಹೇಳುತ್ತಾನೆ. Anamika ನಮ್ ಮಗಳು ರೀ, ಅವಳಿಗೆ ಹಸುಗಳಂದ್ರೆ ಎಲ್ಲಿಲ್ಲದ ಪ್ರೇಮ. ಅವುಗಳನ್ನ ಎಷ್ಟೋ ಅಪರೂಪವಾಗಿ ನೋಡ್ಕೋತಾಳೆ. ಮೇವು ಹಾಕ್ತಾಳೆ, ನೀರ್ ಕೊಡ್ತಾಳೆ, ಸ್ನಾನ ಮಾಡಿಸ್ತಾಳೆ, ಅವುಗಳ ಜೊತೆ ಮಾತಾಡ್ತಾಳೆ, ನಗ್ತಾಳೆ, ಕತೆ ಕೂಡ ಹೇಳ್ತಾಳೆ. ನನಗ್ ಕೂಡ ಹಸುಗಳಂದ್ರೆ ಬಹಳ ಇಷ್ಟ ರಾಜಯ್ಯ. ನನ್ನ ಹೆಂಡತಿ ಶಾರದಂಗೇನೋ ಹಿಡ್ಸೋದಿಲ್ಲ, ಅದನ್ನ ನೋಡಿದ್ರೆ ಮೈಯುರಿಯತ್ತೆ, ಹೇಗಂದ್ರೆ ಹಾಗೆ ಹೊಡಿತಾಳೆ, ಬೈತಾಳೆ. ಅದೆಲ್ಲ ನಮಗ್ ಗೊತ್ತಲ್ಲ ಸ್ವಾಮಿ, ಆದ್ರೆ ನಮ್ ಮಗಳು ಹಾಗಲ್ಲ ರೀ. ರಾತ್ರಿ ಹೊತ್ತು ಕೊಟ್ಟಿಗೆ ಹತ್ರನೇ ಮಂಚ ಹಾಕೊಂಡು ಮಲಗ್ತಾಳೆ, ಸೊಳ್ಳೆಗಳು ಕಡಿತವೆ ಏನೋ ಅಂತ ಹೊಗೆ ಹಾಕ್ತಾಳೆ. ಹಬ್ಬ ಆ ಕತೆಗಳು ಹೇಳ್ಕೊಂತ ಹೋದ್ರೆ ಹಸುಗಳಿಗಾಗಿ ಎಷ್ಟೋ ಒಳ್ಳೆ ಕೆಲಸ ಮಾಡ್ತಾ ಇರ್ತಾಳೆ ರೀ. ಎಷ್ಟು ಹೇಳಿದ್ರು ಅವುಗಳ ಜೊತೆನೆ ಹೆಚ್ಚು ಸಮಯ ಕಳೀತಾಳೆ. ನೀನು ಅದೃಷ್ಟವಂತ ರಾಜಯ್ಯ, ಹಸುಗಳನ್ನ ಪ್ರೇಮಿಸುವ ಹುಡುಗಿನ ಹೊಂದಿದ್ಯಾ. ಹಸುಗಳನ್ನ ಪ್ರೇಮಿಸ್ತಾ ಇದ್ದಾಳೆ ಅಂದ್ರೆ ತನ್ನವರನ್ನ ಇನ್ನೂ ಚೆನ್ನಾಗಿ ಪ್ರೇಮಿಸ್ತಾಳೆ. ಪ್ರೇಮ ಎಷ್ಟಿದ್ರೆ ಏನು ಪ್ರಸಾದ್ ಅವರೇ, ಮಗಳಿಗೆ ಮದುವೆ ಆಗ್ತಾ ಇಲ್ಲ. ಮದುವೆಗಾಗಿ ಬರ್ತಾರೆ, ನೋಡ್ತಾರೆ, ಹುಡುಗಿ ಬಗ್ಗೆ ತಿಳ್ಕೊಂಡು ಹೊರಟೋಗ್ತಾ ಇದ್ದಾರೆ ಎಂದು ದುಃಖದಿಂದ ಮುಖವಿಡುತ್ತಾನೆ. ಅದನ್ನು ನೋಡಿ ಪ್ರಸಾದ್ ಸಮಾಧಾನಿಸುತ್ತಾ, ದುಃಖ ಪಡಬೇಡ ರಾಜಯ್ಯ, ನೀನು ಒಪ್ಕೊಂಡ್ರೆ ನನ್ನ ಹತ್ರ ಒಂದು ಆಲೋಚನೆ ಇದೆ, ಹಾಗೆ ಮಾಡಿದ್ರೆ ನಿನ್ ಮಗಳಿಗೆ ಮದುವೆ ಆಗತ್ತೆ, ಏನಂತೀಯಾ ಎಂದು ಹೇಳುತ್ತಲೇ ರಾಜಯ್ಯ ಸಂತೋಷ ಪಡುತ್ತಾನೆ. ಹೇಳಿ ಪ್ರಸಾದ್ ಅವರೇ, ಏನ್ ಮಾಡ್ಬೇಕು? ನಿಮ್ಗೆ ತಿಳಿದ ಸಂಬಂಧವೇನಾದ್ರೂ ಇದೆಯಾ? ಇದ್ರೆ ಹೇಳಿ ಪ್ರಸಾದ್ ಅವರೇ. ನೀವು ನನಗೆ ಯಾವತ್ತಿನಿಂದಲೋ ಗೊತ್ತಲ್ಲ, ಯಾವಾಗ ಯಾವ ಮಾತನ್ನು ಹೇಳಿಲ್ಲ. ಎಲ್ಲಿಯೋ ಅಲ್ಲ ರಾಜಯ್ಯ, ನನಗೆ ಒಬ್ಬ ಮಗ ಇದ್ದಾನೆ, ರಮೇಶ್, ವ್ಯವಸಾಯ ಮಾಡ್ತಾನೆ. ರಸಾಯನ ಬೀಜಗಳಲ್ಲದೆ ತನಗೆ ತಾನೇ ಕೃತ್ರಿಮವಾದ ಬಿತ್ತನೆಗಳು, ಗೊಬ್ಬರಗಳನ್ನು ಮಾಡಿ ವ್ಯವಸಾಯ ಮಾಡ್ತಾನೆ. ಒಳ್ಳೇದೇ ಅಲ್ಲ ಪ್ರಸಾದ್ ಅವರೇ? ಏನ್ ಒಳ್ಳೇದು ರಾಜಯ್ಯ, ನನ್ನ ಹೆಂಡತಿ ಶಾರದಳ ಬಗ್ಗೆ ತಿಳಿದು ಯಾರು ತಮ್ಮ ಹುಡುಗಿನ ನನ್ನ ಮನೆಗೆ ಸೊಸೆಯಾಗಿ ಕಳ್ಸೋದಕ್ಕೆ ಒಪ್ಕೋತಾ ಇಲ್ಲ. ಆದ್ರಿಂದ ನಮ್ಮ ಅವನಿಗೆ ಹುಡುಗಿನ ಹುಡ್ಕೋದೇ ಕಷ್ಟವಾಗಿದೆ. ಅದಕ್ಕೆ ರಾಜಯ್ಯ, ನಾನು ನಿನ್ನ ಕೇಳ್ತಾ ಇದ್ದೀನಿ, ನಿಮ್ಮ ಮಗಳನ್ನ ನನ್ನ ಮನೆಗೆ ಸೊಸೆಯಾಗಿ ಕಳ್ಸು, ನನ್ನ ಹಸುಗಳನ್ನ ಚೆನ್ನಾಗಿ ನೋಡ್ಕೋತಾಳೆ ಅಂತ ನನಗೆ ನಂಬಿಕೆ ಇದೆ ಎಂದು ಹೇಳುತ್ತಲೇ ರಾಜಯ್ಯಂಗೆ ಸಂತೋಷದಿಂದ ಹಸುನ ಕರೆದುಕೊಂಡು ಮನೆಗೆ ಹೋಗುತ್ತಾನೆ. ತನ್ನ ಹೆಂಡತಿ ಸುಜಾತಂಗೆ, ಮಗಳು ಅನಾಮಿಕಂಗೆ ವಿಷಯ ತಿಳಿಸುತ್ತಾನೆ. ಇಬ್ಬರು ಸಂತೋಷ ಪಡುತ್ತಾರೆ. ಪ್ರಸಾದ್ ಹಸುಗಳನ್ನು ಕರೆದುಕೊಂಡು ಮನೆಗೆ ಬರುತ್ತಾನೆ. ಮನೆ ಎದುರಿನ ಅಂಗಳದಲ್ಲಿ ಕಟ್ಟಿ ಹಾಕುತ್ತಾನೆ. ಅವುಗಳನ್ನ ಶಾರದಾ ಕೋಪದಿಂದ ನೋಡ್ತಾ ಇರ್ತಾಳೆ. ರಮೇಶ್ ಹಸುಗಳನ್ನು ನೋಡಿ ಸಂತೋಷ ಪಡ್ತಾ, ಅಪ್ಪ, ಈ ಎರಡು ಹಸುಗಳು ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಚೆನ್ನಾಗಿ ಹಿಡಿಸಿದೆ. ನನಗೆ ಹಿಡಿಸಿಲ್ಲ ಮಗು ರಮೇಶು, ನಿನಗೆ ಹಸುಗಳು ಹಿಡಿಸಿದ ಹಾಗೆ ಪಕ್ಕದ ಊರಿನಲ್ಲಿರುವ Anamika ಅನ್ನುವ ಹುಡುಗಿಗೆ ಹಸುಗಳಂದ್ರೆ ತುಂಬಾ ಇಷ್ಟ ಅಂತ ತಿಳಿದುಕಣೋ. ಆ ಹುಡುಗಿ ಜೊತೆಗೆ ನಿನ್ನ ಮದುವೆ ಮಾಡ್ಬೇಕು ಅಂದ್ಕೋತಾ ಇದ್ದೀನಿ. ನಾಳೆ ನಿನಗೆ ಹುಡುಗಿ ನೋಡಕ್ ಹೋಗೋಣ.
ಏನು ಅಂದ್ರೆ ನಾನ್ ಹೇಳೋದು ನಿಮ್ಗೆ ಕೇಳಿಸ್ತಾ ಇಲ್ವಾ? ನನ್ಗೆ ಈ ಹಸುಗಳು ಹಿಡ್ಸಿಲ್ಲ, ಆ ಹುಡುಗಿ ಕೂಡ ಹಿಡ್ಸೋದಿಲ್ಲ. ನಾನು ಹುಡುಗಿ ನೋಡೋದಕ್ಕೆ ಬರೋದಿಲ್ಲ. ಬಂದ್ರೆ ತಾಯಿಯಾಗಿ ನಿಂಗೆ ಗೌರವವಿರುತ್ತೆ, ಇಲ್ಲ ಅಂದ್ರೆ ನೀನಿಷ್ಟ ಎಂದು ಹೇಳುತ್ತಲೇ ಶಾರದ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಗಲೇ ಕೋಪದಿಂದ ಗೋಪಾಲಂ ಸಿಂಗಣ್ಣ ಅನ್ನುವ ರೈತರು ಗಾಯಗಳಿಂದ ರಕ್ತ ಕಾರುತ್ತಾ ಅಳುತ್ತಾ ಇರುವ ಹಸುವನ್ನು ಕರೆದುಕೊಂಡು ಪ್ರಸಾದ್ ಮನೆಗೆ ಬರುತ್ತಾನೆ. ಆವೇಶದಿಂದ ಕೋಪದಿಂದ, ಪ್ರಸಾದಪ್ಪ ಪ್ರಸಾದಪ್ಪ, ಮನೆಯೊಳಗಿಂದ ಹೊರಗ್ ಬನ್ನಿ. ಓ ಶಾರದಮ್ಮ, ನೀನು ಕೂಡ ಹೊರಗ್ ಬಾ, ನೀನು ಮಾಡಿದ ಘನಕಾರ್ಯ ನೋಡುವಂತೆ ಎಂದು ದೊಡ್ಡ ದೊಡ್ಡದಾಗಿ ಅರ್ಚುತ್ತಾ ಗಟ್ಟಿಯಾಗಿ ಮಾತನಾಡುತ್ತಾ ಇರ್ತಾರೆ. ಪ್ರಸಾದ್ ರಮೇಶರು ಗಾಬರಿಯಾಗುತ್ತಾ ಹೊರಗೆ ಬರುತ್ತಾರೆ. ಸಿಂಗಣ್ಣ ಗೋಪಾಲರ ಜೊತೆಗೆ ಏಟು ತಗುಲಿ ಅಳುತ್ತಾ ಇರುವ ಹಸುವನ್ನು ಕೂಡ ಅವರು ನೋಡುತ್ತಾರೆ. ಇಬ್ಬರಿಗೂ ಪಾಪವೆನಿಸುತ್ತದೆ. ಕ್ಷಣ ಕೂಡ ತಡ ಮಾಡದೆ ಮನೆಯೊಳಗಿಂದ ಬೆಣ್ಣೆ ತಂದು ಹಸುಗಳಿಗೆ ತಗುಲಿದ ಗಾಯಗಳ ಮೇಲೆ ಹಚ್ಚುತ್ತಾ ಕಣ್ಣೀರು ಹಾಕುತ್ತಾರೆ. ಅಮ್ಮ ತಾಯಿ, ಹೀಗೆ ಯಾರು ಮಾಡಿದ್ರು ನಮಗೆ ಅರ್ಥವಾಗಿಲ್ಲ, ನಮ್ಮನ್ನು ಕ್ಷಮಿಸು. ನಿನಗೆ ಪೂರ್ತಿಯಾಗಿ ಗಾಯಗಳು ಕಡಿಮೆಯಾಗುವವರೆಗೂ ನಮ್ಮನೆಲ್ಲೇ ಇರು. ನಿನ್ನನ್ನ ನಾವು ಚೆನ್ನಾಗಿ ನೋಡ್ಕೋತೀವಿ, ನಿನ್ಗೇನೂ ಆಗೋದಿಲ್ಲ. ಹೌದು ತಾಯಿ, ಹೀಗೆ ಗಾಯಗಳಿಗೆ ಬೆಣ್ಣೆ ಹಚ್ತೀವಿ, ಹಸಿರು ಹುಲ್ಲು ಹಾಕ್ತೀವಿ, ನೀರು ಕೊಡ್ತೀವಿ ಎಂದು ಇಬ್ಬರು ಹಸುವಿನ ಜೊತೆ ಮಾತನಾಡುತ್ತಾ ಇರುವಾಗಲೇ ಸಿಂಗಣ್ಣ ಗೋಪಾಲ್ ಅವರ ಆವೇಶ ಕಡಿಮೆ ಆಗುತ್ತೆ. ಅವರ ಕಣ್ಣಿನಿಂದ ಕೂಡ ನೀರು ಹರಿಯುತ್ತೆ. ಅವರ ಜೊತೆ ಪ್ರಸಾದ್, ಹೀಗೆ ನೋಡು ಗೋಪಾಲಂ, ಶಾರದಳ ಬಗ್ಗೆ ನಿಂಗೆ ಗೊತ್ತಲ್ಲ, ಅದಕ್ಕೆ ನಿಮ್ಮನ್ನ ಕ್ಷಮಿಸು ಅಂತ ಬೇಡ್ಕೋತಾ ಇದ್ದೀನಿ. ಹಸುಗೆ ಏನೂ ಆಗಲ್ಲ, ನಮ್ಮನೆ ಹತ್ರನೇ ಬಿಟ್ಟು ಹೋಗಿ, ಪೂರ್ತಿಯಾಗಿ ಚೆನ್ನಾಗಾದ ಮೇಲೆ ಬಂದು ಕರ್ಕೊಂಡು ಹೋಗಿ. ಹೌದು ಸಿಂಗಣ್ಣ, ಅಪ್ಪ ಹೇಳಿದ ಹಾಗೆ ಮಾಡಿ, ಇಲ್ಲಿಂದ ಹೊರಡಿ ಎಂದು ಇಬ್ಬರು ಹೇಳುತ್ತಲೇ ಗೋಪಾಲಂ ಸಿಂಗಣ್ಣ ಕೋಪವೆಲ್ಲ ಹೋಗಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆ ಹಸು ಪೂರ್ತಿಯಾಗಿ ಗುಣವಾಗುತ್ತೆ. ಇನ್ನು ರಮೇಶ್ ಪ್ರಸಾದ್ ಇಬ್ಬರು ಸಂತೋಷದಿಂದ ಹುಡುಗಿನ ನೋಡೋದಕ್ಕೆ ಹೋಗಿ ಅನಾಮಿಕಳನ್ನು ನೋಡುತ್ತಾರೆ. ಒಬ್ಬರಿಗೆ ಒಬ್ಬರು ಹಿಡಿಸುತ್ತಾರೆ. 2 ದಿನದಲ್ಲಿ ರಮೇಶ್ ಅನಾಮಿಕಳಿಗೆ ಘನವಾಗಿ ಮದುವೆ ನಡೆಯುತ್ತೆ. ವರದಕ್ಷಿಣೆ ಕೆಳಗೆ Anamika ಹಸುಗಳನ್ನು ಕರೆದುಕೊಂಡು ಅತ್ತೆ ಮನೆಗೆ ಕಾಲಿಡುತ್ತಾಳೆ. ಆಗಲೇ ಆ ಮನೆಗೆ ಹಸುಗಳಿಂದ ತಾನು ತೆಗೆದುಕೊಂಡು ಬಂದ ಹಸುಗಳನ್ನು ಮತ್ತಷ್ಟು ಪ್ರೇಮದಿಂದ ನೋಡ್ಕೊಳ್ಳೋದಕ್ಕೆ ಶುರು ಮಾಡುತ್ತಾಳೆ. ಆದರೆ Anamika ಪ್ರೇಮದಿಂದ ನೋಡ್ಕೊಳ್ಳೋದು ಅತ್ತೆ ಶಾರದಳಿಗೆ ಹಿಡಿಸೋದಿಲ್ಲ. ಏನೋ ಒಂದು ಕೊಂಕು ಹಿಡಿದು ಅನಾಮಿಕಳನ್ನ ಬೈತಾ ಇದ್ಲು. ಏನೇ ಸೊಸೆ ಇದು, ಟೀಯಲ್ಲಿ ಸಕ್ಕರೆ ಸರಿಯಾಗಿಲ್ಲ. ಹಸುಗಳನ್ನ ಪ್ರೇಮಿಸೋದು, ಹಸುಗಳನ್ನ ಸರಿಯಾದ ಸಮಯಕ್ಕೆ ಮೇವು ಹಾಕೋದು, ನೀರ್ ಹಾಕೋದೇ ಅಲ್ಲ, ಮನೆಯಲ್ಲಿರುವ ಮನುಷ್ಯರಿಗೆ ಕೂಡ ಸರಿಯಾಗಿ ಹೋಗುವ ಹಾಗೆ ಟೀ ಮಾಡೋದು, ಅಡುಗೆ ಮಾಡೋದು ಕಲ್ತ್ಕೋ. ಟೀ ನಾನು ಕುಡಿದು ನೋಡ್ದೆ ಅತ್ತೆ, ಸಕ್ಕರೆ ಸರಿಯಾಗಿದೆ ಮತ್ತು ಹೆಚ್ಚು ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಸರಿ ಹೋಗಿದೆ. ಅಂದ್ರೆ ಏನೇ ನಿನ್ನ ಉದ್ದೇಶ? ನಾನು ಬೇಕು ಅಂತ ನಿನ್ನ ಬೈತಾ ಇದ್ದೀನಾ, ಮಾತಾಡ್ತಾ ಇದ್ದೀನಿ ಅಂತನಾ? ಜಾಗ್ರತೆ, ಬಾಯಿ ಹಿಡಿತದಲ್ಲಿಟ್ಕೋ. ನನಗೇನಾದ್ರೂ ಕೋಪ ಬಂತು ಅಂದ್ರೆ ಏಟ್ ಬೀಳುತ್ತೆ, ಮೈ ಸ್ವಲ್ಪ ನೆಟ್ಟಗಿಟ್ಕೋ. ಅಯ್ಯೋ ಅತ್ತೆ, ನಾನು ನಿಮ್ಗೆ ಎದುರು ಮಾತಾಡ್ತಾ ಇಲ್ಲ, ಇದ್ದದ್ದು ಹೇಳ್ತಾ ಇದ್ದೀನಿ. ಇಲ್ಲಿ ನೋಡು, ಹಸುಗಳ ವಿಷಯದಲ್ಲಿ ನಾನು ನಿನಗೆ ಅಡ್ಡ ಹೇಳೋದಿಲ್ಲ, ಹಸುಗಳ ಜೊತೆ ಇರುವುದಕ್ಕೆ ಅಭ್ಯಂತರವಿಲ್ಲ. ಆದ್ರೆ ನನಗೆ ಮಾತ್ರ ನಾನ್ ಹೇಳಿದ ಹಾಗೆ ಮಾಡ್ಬೇಕು. ಹಾಗೆ ಮಾಡದೇ ಇದ್ರೆ ನನಗೆ ಕೋಪ ಬರುತ್ತೆ, ಬೈತೀನಿ. ನೀನು ಅತ್ರು ದುಃಖಪಟ್ರು ನನಗೆ ಸಂಬಂಧವಿಲ್ಲ. ಏನಂದ್ಕೊಂಡಿದ್ಯೋ ಎಂದು ಹೇಳಿ ಹೊರಗೆ ಹೊರಟು ಹೋಗುತ್ತಾಳೆ. Anamika ಹಸುಗಳ ಹತ್ರಕ್ಕೆ ಬರ್ತಾಳೆ. ಹಸುಗಳಿಗೆ ಮೇವು ಹಾಕುತ್ತಾಳೆ, ನೀರು ಹಾಕುತ್ತಾಳೆ, ಅವುಗಳ ಜೊತೆ ಸಂತೋಷದಿಂದ ಮಾತಾಡ್ತಾ ಇರ್ತಾಳೆ. ಹಸುಗಳು ಕೂಡ ಪ್ರೇಮದಿಂದ ಅನಾಮಿಕಳನ್ನೇ ನೋಡ್ತಾ ಇರ್ತವೆ. ಅನಾಮಿಕಳು ಆಡುವ ಮಾತನ್ನ ಕೇಳ್ತಾ ಇರ್ತವೆ, ನಗುತ್ತಾ ಇರ್ತವೆ, ಎಷ್ಟೋ ಸಂತೋಷದಿಂದ ಇರುತ್ತವೆ. ರಮೇಶ್ ಪ್ರಸಾದರು ಅನಾಮಿಕಳ ಹತ್ರಕ್ಕೆ ಬರ್ತಾರೆ. ಏನಮ್ಮ ಸೊಸೆ, ನಿಮ್ಮ ಅತ್ತೆ ಮಾತಿಗೆ ದುಃಖ ಪಡ್ತಾ ಇದೀಯಾ? ಇಲ್ಲ ಮಾವಯ್ಯ, ಈ ಹಸುಗಳ ಸಂತೋಷವನ್ನ ನೋಡ್ತಲೇ ಅತ್ತೆ ನನ್ ತಲೆಯಿಂದ ಎಗ್ರಿ ಹೋದ್ರು. ಅತ್ತೆ ಅನ್ನೋ ಮಾತು ಎಲ್ಲಿಗೋ ಹೊರಟೋಯ್ತು. ನಾನ್ ಹೇಳ್ದಿಲ್ಲಪ್ಪ Anamika ಅಮ್ಮನ ಬೈಗಳನ್ನ ಹಚ್ಕೊಳ್ಳೋದಿಲ್ಲ ಅಂತ. ಅವಳಿಗೆ ಹಸು ಅಂದ್ರೆ ಸಾಕು, ನಾವು ಕೂಡ ಆಗತ್ತೀವಿಲ್ಲ ಗೊತ್ತಾ ಅಲ್ವಾ Anamika? ಹಾಗಲ್ಲ ರೀ, ನನಗೆ ಹಸುಗಳು ಬೇಕು, ನೀವು ಬೇಕು, ಅತ್ತೆ ಮಾವಂದ್ರು ಬೇಕು, ಎಲ್ರೂ ಇದ್ರೇನೆ ಮನೆ ಅಂತಾರೆ, ಆಗಲೇ ಆನಂದವಾಗಿರುತ್ತೆ ಎಂದು Anamika ಹೇಳುತ್ತಲೇ ಪ್ರಸಾದ್ ಸಂತೋಷ ಪಡುತ್ತಾನೆ. ರಮೇಶ್ Anamika ಇಬ್ಬರು ಸೇರಿ ಹಸುಗಳನ್ನು ಕರೆದುಕೊಂಡು ಕೆರೆಯ ಕಟ್ಟೆ ಹತ್ತಿರಕ್ಕೆ ಮೇಯಿಸಲಿಕ್ಕೆ ಹೋಗುತ್ತಾರೆ. ಹಾಗೆ ಇಬ್ಬರು ಹಸುಗಳನ್ನು ನೋಡಿಕೊಳ್ಳುತ್ತಾ ಚೆನ್ನಾಗಿ ಸಂಸಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.